ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಬಿ ಎಂ ಟಿ ಸಿ ನೌಕರರಿಗೆ ಒಂದು ಪಾಯಿಂಟ್ ಎರಡು ಐದು ಕೋಟಿಗಳಷ್ಟು ಅಪಘಾತ ವಿಮೆಯನ್ನು ಈಗ ಇಲಾಖೆ ನೀಡಲಿಕ್ಕೆ ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ಇದು ಬ್ಯಾಂಕ್ ಆಫ್ ಬರೋಡಾ ಇದರ ಜೊತೆ ಒಪ್ಪಂದವನ್ನು ಮಾಡಿಕೊಂಡು ಆಗಿದೆ ಸ್ನೇಹಿತರೆ. ಸೊ ಈ ನೌಕರರ ಅಪಘಾತದಲ್ಲಿ ಅವರು ಮೃತಪಟ್ಟರೆ ಅವರ ಕುಟುಂಬಕ್ಕೆ ಈ ಪರಿಹಾರ ಮೊತ್ತ ಸಿಗಲಿದೆ. So B M T C ಎಲ್ಲ ಸಾರಿಗೆ ಎಲ್ಲ ನೌಕರರಿಗೂ ಕೂಡ ಅಪಘಾತ ವಿಮೆ ಖಂಡಿತ ಮಾಡಿಸಲೇಬೇಕಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಅವರ ಜೀವನ ಪ್ರಾರಂಭ ಆಗದೆ, ಅವರ ಕೆಲಸ ಪ್ರಾರಂಭ ಆಗದೆ ಮತ್ತು ಅಂತ್ಯ ಆಗೋದು ಅದು ರಸ್ತೆನಲ್ಲೇ. ಹಾಗಾಗಿ ಇವ್ರಿಗೆ ಎಷ್ಟು ಅಪಘಾತ ವಿಮೆ ಮಾಡಿಸಿದ್ರು ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ಯಾವುದೇ ಜೀವಕ್ಕೆ ಈಗ ಹೆಚ್ಚು ಹಣವನ್ನು ಕೊಟ್ಟು ಅದರ ಬೆಲೆಯನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಏನಾದರೂ ಆಕಸ್ಮಿಕವಾಗಿ ಈ ರೀತಿಯ ಅಪಘಾತ ಅವಘಡಗಳು ಸಂಭವಿಸಿ ಪ್ರಾಣಕ್ಕೆ ಹಾನಿ ಆದರೆ ಅವರನ್ನೇ ನಂಬ್ಕೊಂಡಿರ್ತಕ್ಕಂಥ ಕುಟುಂಬದವರಿಗೆ ಒಂದಷ್ಟು ಪರಿಹಾರದ ರೀತಿಯಲ್ಲಿ ಮೊತ್ತ ಸಿಗುತ್ತೆ ಅನ್ನೋ ಸಮಾಧಾನದಿಂದಲೇ ಇರ್ಬೋದು. ಇವತ್ತು ಬೆಳಿಗ್ಗೆ ನೋಡಿರೋ ಪೇಪರ್ನಲ್ಲಿ ಸ್ನೇಹಿತರೆ ಒಂದು ಮಾಹಿತಿ ಬಂದಿದೆ, ಎಲೆಕ್ಟ್ರಿಕ್ ಬಸ್ಗಳಿಂದಲೇ ಹೆಚ್ಚು ಅಪಘಾತ ಸಂಭವಿಸ್ತಾ ಇದೆಯಂತೆ. ಸೊ ಇದಕ್ಕೆ ಚಾಲಕರ ನಿರ್ಲಕ್ಷ್ಯನೂ ಕೂಡ ಕಾರಣ ಅಂತ ಆಗ್ತಾ ಇದೆ. ನೋಡಿ, ಹದಿನಾಲ್ಕು ತಿಂಗಳಲ್ಲಿ ಒಟ್ಟು ಹದಿನೈದು ಮಂದಿ ಈ ಅಪಘಾತಕ್ಕೆ ಬಲಿಯಾಗಿರ್ತಕ್ಕಂಥದ್ದು. ಸೊ ಈ ರೀತಿ ಅವಘಡಗಳು ಅಪಘಾತಗಳು ನಡೀತಾನೆ ಇರೋ ಕಾರಣ ಈ ಸಾರಿಗೆ ಇಲಾಖೆಯ ನೌಕರರು ಈಗ ತಗೊಂಡಿರ್ತಕ್ಕಂಥ ಒಂದು ಅಪಘಾತ ವಿಮೆ ಒಂದು ಒಳ್ಳೆಯ ನಿರ್ಧಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರಿಂದ ಅವರ ಫ್ಯಾಮಿಲಿಗೆ ಒಂದಷ್ಟು ರೀತಿಯಲ್ಲಿ ಸಮಾಧಾನ ಸಿಗುತ್ತೆ.